ಬೆಂಗಳೂರು ಕೊಳಕೆ ನೀರು ಕೋಲಾರ ಜಿಲ್ಲೆಗೆ ಅರಿಯುತ್ತಿರುವಂತಹ ಕೆ ಸಿ ವ್ಯಾಲ್ಯೂ ನೀರು ರೈತರಿಗೆ ವರದಾನವೋ ಶಾಪವೋ ಇದು ನೀರನ್ನು ಹರಿಸಿದಂತಹ ಸರ್ಕಾರ ಮತ್ತು ವಿಜ್ಞಾನಿಗಳು ಈ ಒಂದು ಭಾಗದ ರೈತರಿಗೆ ಒಂದು ಆ ಒಂದು ಸಂಶಯವನ್ನು ಪರಿಹಾರ ಮಾಡಿಕೊಡ್ಬೇಕಂತ ನಾವು ಇವತ್ತು ಒತ್ತಾಯ ಮಾಡ್ತಾ ಇದೀವಿ ಕೆ ಸಿ ವ್ಯಾಲ್ಯೂ ಹರಿದು ಸುಮಾರು ಐದು ವರ್ಷ ಆಗ್ತಾ ಇದೆ ಕೋಲಾರ ಜಿಲ್ಲೆಗೆ ಏನಿವತ್ತು ಆ ಕೆ ಸಿ ವ್ಯಾಲ್ಯೂ ನೀರು ಇವತ್ತು ಹರಿತಾ ಇದೆ ಈ ಅರಿತಾ ಇರುವಂತಹ ನೀರು ಅಂತರ್ಜಲ ಹೆಚ್ಚಾಗಿದೆ ಕೆರೆಗಳು ತುಂಬಿದೆ ಕೊಳವೆ ಭಾಗಗಳಲ್ಲಿ ಸುಮಾರು ಮೂವತ್ತು ಅಡಿಗೆ ನೀರು ಬಂದಿದೆ ಅಂತರ್ಜಲ ಅಭಿವೃದ್ಧಿ ಆಗಿದೆ ಆದರೆ ಆ ಒಂದು ಟೊಮೊಟೊ ಮತ್ತಿತರ ವಾಣಿಜ್ಯ ಬೆಳೆಗಳಿಗೆ ಬಾಧಿಸುತ್ತಿರುವ ಸೊಳ್ಳೆ ಮತ್ತು ರೋಗಗಳು ನಿಯಂತ್ರಣಕ್ಕೆ ಬರ್ತಾ ಇಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಔಷಧಿ ಸಿಂಪಡಣೆ ಮಾಡ್ತಾ ಇದ್ರು ಯಾವುದೇ ರೋಗ ನಿಯಂತ್ರಣಕ್ಕೆ ಬಾರದೆ ಹಾಕಿದ ಬಂಡವಾಳ ಕೈಗೆ ಸಿಗದೆ ಇವತ್ತು ರೈತ ನಷ್ಟದಲ್ಲಿದ್ದಾನೆ ಆದ್ರೂ ಸಹ ನಾವು ಪದೇ ಪದೇ ಹೇಳ್ತಾ ಇದೀವಿ ಈ ಒಂದು ಕೆ ಸಿ ವ್ಯಾಲ್ಯೂ ನೀರನ್ನು ಮೂರನೇ ಹಂತದ ಶುದ್ಧೀಕರಣ ಮಾಡಿ ಯಾಕಂದ್ರೆ ಒಂದ್ ರೂಪಾಯಿ ಎರಡು ರೂಪಾಯಿ ಕರ್ತಲ್ಲ ಸುಮಾರು ನೂರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅರಿತಾರಂತಹ ಈ ನೀರನ್ನು ಎರಡನೇ ಹಂತದ ಶುದ್ಧೀಕರಣ ಮಾಡ್ತಾ ಇದಾರೆ ಎರಡನೇ ಹಂತದ ಶುದ್ಧೀಕರಣ ಮಾಡ್ತಾ ಇದ್ರು ಸಹ ನೀರು ಅದೇ ರೀತಿ ಬರ್ತಾ ಇದೆ ಹೊರತು ಯಾವುದೇ ರೀತಿಯ ಚೇಂಜಸ್ ಅಲ್ಲ ಅಂದ್ರೆ ಬದಲಾವಣೆ ಆಗಿಲ್ಲ ಅದರ ಜೊತೆಗೆ ಇವತ್ತು ಏನು ಈ ಕೆಸಿ ವ್ಯಾಲ್ಯೂ ಅರಿತಾ ಇದೆ ಅದರಲ್ಲ ಕೋಲಾರ ಜಿಲ್ಲಾದ್ಯಂತ ಟೊಮೊಟೊಗೆ ಐದು ವರ್ಷದಿಂದ ಟೊಮೊಟೊ ಬೆಳೆ ಆಗ್ತಾ ಇಲ್ಲ ಒಳ್ಳೆ ನಿಯಂತ್ರಣಕ್ಕೆ ಬರ್ತಾ ಇಲ್ಲ ರೋಗಗಳು ನಿಯಂತ್ರಣಕ್ಕೆ ಬರ್ತಾ ಇಲ್ಲ ಹಾಕಿದ ಬಂಡವಾಳ ಆಗ್ತಾ ಇಲ್ಲ ಒಟ್ಟಾರೆ ಆಗಿ ಕೋಲಾರ ಜಿಲ್ಲೆಯಲ್ಲಿ ಇಡೀ ದೇಶಕ್ಕೆ ಟೊಮಾಟೋ ಸರಬರಾಜು ಮಾಡ್ತಾ ಇದ್ರಿಂದ ಕೋಲಾರ ಜಿಲ್ಲೆಯಲ್ಲಿ ಟೊಮೊಟೊನೇ ಆಗ್ತಾ ಇಲ್ಲ ಯಾಕೆ ಆಗ್ತಾ ಇಲ್ಲ ಗೊತ್ತಿಲ್ಲ ಸಂಬಂಧಪಟ್ಟ ವಿಜ್ಞಾನಿಗಳು ಕೇಳಿದರೂ ಅದು ಉತ್ತರ ಕೊಡ್ತಾ ಇಲ್ಲ ತೋಟಗಾರಿಕೆ ಅಧಿಕಾರಿಗಳು ಕೊಡ್ತಾ ಇಲ್ಲ ಸರ್ಕಾರನು ಕೊಡ್ತಾ ಇಲ್ಲ ಇನ್ನು ಆ ಮಾನ್ಯ ಮುಖ್ಯಮಂತ್ರಿಗಳು ಕೋಲಾರ ಜಿಲ್ಲೆಗ ರೀತಿರುವ ಇನ್ನೂರ ಎಂಬತ್ತು ಕೆರೆಗಳನ್ನು ಬಿಟ್ಟು ಬೇರೆ ಕೆರೆಗಳಿಗೆ ನೀವು ನಾರು ನೀರನ್ನು ಪಂಪು ಮಾಡ್ತಾ ಇದ್ದೀವಿ ಕೆ ಸಿ ವ್ಯಾಲಿ ನೀರಿನ ಹೆಸರಿನಲ್ಲಿ ಲೂಟಿ ಮಾಡಿದ್ರೆ ಅಂತೇಳಿ ಮತ್ತೆ ಬೆಂಗಳೂರಲ್ಲೇ ನೀವು ಪಂಪು ಮಾಡಿದ್ರಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲೇ ಜನಪ್ರತಿನಿಧಿಗಳೇ ಇವತ್ತು ಈ ಕೆ ಸಿ ವ್ಯಾಲಿನ ನೀರಿನ ಗುಣನ ಬಗ್ಗೆ ಯಾವುದೇ ಒಬ್ಬ ಶಾಸಕರು ಧ್ವನಿ ಎತ್ತದೆ ಇರುವುದಕ್ಕೆ ಕಾರಣ ಏನು ಇವತ್ತು ಕೋಲಾರ ಜಿಲ್ಲೆಯ ರೈತರಿಗೆ ಮಾರಕವಾಗಿರುವಂತಹ ಟೊಮೊಟೊಗೆ ಬಾಧಿಸುತ್ತಿರುವ ರೋಗಕ್ಕೆ ಕಾರಣವೇನು ನಕಲಿ ಬಿತ್ತನೆ ಬೀಜಗಳ ಕೀಟನಾಶಕಗಳ ಇಲ್ಲ ಕೆ ಸಿ ವಿಯಲ್ಲಿ ಸಮಸ್ಯೆನಾ ಅಂತೇಳಿ ಬಹಿರಂಗವಾಗಿ ಚರ್ಚೆಗೆ ಬರಬೇಕಂತೇಳಿ ಎಲ್ಲಾ ಶಾಸಕರನ್ನು ಉಸ್ತುವಾರಿ ಸಚಿವರನ್ನು ಒತ್ತಾಯ ಮಾಡುವ ಜೊತೆಗೆ ಈ ಒಂದು ಕೆ ಸಿ ವಿಯಲ್ಲಿ ನೀರು ಮಾನ್ಯ ಮಾಜಿ ಶಾಸಕ ಶ್ರೀನಿವಾಸಗೌಡರು ಹೋಗಿ ನಸಾಪುರ್ ಕೆರೆಯಲ್ಲಿ ನೀರು ಕುಡಿದು ಬಿಟ್ಟು ಕುಡಿದು ಬಿಟ್ಟು ಹೋಗ್ಬಿಟ್ರಲ್ಲ ಸ್ವಾಮಿ ಇವತ್ತು ಟೊಮೊಟೊನೇ ಆಗ್ತಾ ಇಲ್ಲ ಎಲ್ಲ ರೋಗ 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 ಅಂತ ಬರ್ತಾ ಇದೆ ಅದಕ್ಕೋಸ್ಕರ ಕೆ ಸಿ ವ್ಯಾಲ್ಯೂ ಗೋ ಕೋಲಾರ ಜಿಲ್ಲೆಯ ರೈತರಿಗೆ ವರದಾನವೋ ಶಾಪವೋ ಅಂತೇಳಿ ಸಾರ್ವಜನಿಕವಾಗಿ ಸದಾ ಜನಪ್ರತಿನಿಧಿಗಳು ಉತ್ತರ ಕೊಡಬೇಕು ಮತ್ತು ಟೊಮೆಟೊಗೆ ಬಾಧಿಸುತ್ತ ರೋಗ ನಿಯಂತ್ರಣಕ್ಕೆ ವಿಶೇಷವಾದ ವಿಜ್ಞಾನಿಗಳು ತಂಡ ರಚನೆ ಮಾಡಬೇಕು ಮತ್ತು ಈ ಒಂದು ಕೆಸಿ ವ್ಯಾಲ್ಯೂ ನೀರನ್ನು ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕಂತೇಳಿ ಶೀಘ್ರದಲ್ಲಿ ಎಲ್ಲ ಶಾಸಕರ ಮನೆ ಮುಂದೆ ಕೆ ಸಿ ನೀರಿನ ಸಮೇತ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ